ಸೌದಿ ಅರೇಬಿಯಾದಲ್ಲಿ ಫ್ರೈಡೆ ಕೆಲಸ ಮಾಡ್ತಾ ಇದ್ದಿದ್ದು ಬಹಳ ಅಂದ್ರೆ ಬಹಳ ಅಪರೂಪ, ಬಹಳ ಅಪರೂಪ. ಯಾಕೆಂದ್ರೆ ಫ್ರೈಡೆ ಅಂದ್ರೆ ಅವರಿಗೆ ಅತ್ಯಂತ ಪವಿತ್ರವಾದಂಥ ದಿನ, ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡಲೇಬೇಕಾದಂಥ ದಿನ. ಹಾಗಾಗಿ ಪ್ರತಿ ಶುಕ್ರವಾರ ಇಡೀ ದೇಶ ಬಿಕೋ ಅನ್ನೋದು, ಯಾರು ಮನೆಗಳಿಂದ ಈಚೆ ಬರ್ತಾ ಇರಲಿಲ್ಲ. ಪ್ರಾರ್ಥನೆ ಟೈಮಿಗೆ ಜನಸಾಗರ, ಎಲ್ಲರೂ ಬಂದು ಅವರ ಬೀದಿಯ ತುದಿಗಳಲ್ಲಿ ಇರ್ತಕ್ಕಂಥ ಮಸೀದಿಗಳಲ್ಲಿ ಜಮಾವಣೆಗೊಳ್ತಾ ಇದ್ರು, ಪ್ರಾರ್ಥನೆ ಮಾಡ್ತಾ ಇದ್ರು. ಆ ಪ್ರಾರ್ಥನೆಯಾಗಿ ಸಂಜೆಯ ಪ್ರಾರ್ಥನೆ ಆದ ಮೇಲೆ 5 ಗಂಟೆ ಮೇಲೆ ಬೀದಿಗಳಲ್ಲಿ ಜನ ಕಾಣಿಸೋರು, ಮಾಲ್ಗಳಲ್ಲಿ ಬೀದಿಗಳಲ್ಲಿ ಜನ ಕಾಣಿಸೋರು. ಫ್ರೈಡೆ ಅಂದರೆ ರಿಲ್ಯಾಕ್ಸ್ ಡೇ, ಅಲ್ಲೆಲ್ಲ ರಿಲ್ಯಾಕ್ಸ್, ಬೇರೆ ಏನು ಕೆಲಸ ಇಲ್ಲ, ಬಟ್ಟೆ ಒಕ್ಕೊಳ್ಳೋದು, ಅಡುಗೆ ಮಾಡ್ಕೊಳ್ಳೋದು. ಸೌದಿ ಅರೇಬಿಯಾಗೆ ಬಂದು ನಾ ಅಡುಗೆ ಮಾಡೋದು ಕಲಿತೆ. ಉಪ್ಪಿಟ್ಟು, ಚಿತ್ರಾನ್ನ, ಬಿಸಿಬೇಳೆಬಾತು ಚೆನ್ನಾಗಿ ಮಾಡ್ತೀನಿ ರೀ. ನೀವು ಕರೆದ್ರೆ ನಿಮ್ಮ ಮನೆಗೆ ಬಂದು ಒಳ್ಳೆ ಬಿಸಿಬೇಳೆಬಾತು ಮಾಡ್ಕೊಡ್ತೀನಿ, ಫಸ್ಟ್ ಕ್ಲಾಸ್. ಇವೆಲ್ಲ ಕಲಿತೆ. ಹಾಗೆ ಸ್ವಲ್ಪ ಇನ್ನೂ ಈ ಹೊಟ್ಟೆ ಎಲ್ಲ ಅಲ್ಲೇ ಬಂದಿತ್ತು ಸೌದಿಲೇ, ನಾನೇ ಮಾಡ್ಕೊಂಡು ತಿಂದು ತಿಂದು ಚೆನ್ನಾಗಿ ಬಂದ್ಬಿಡ್ತು. ಆಯಿತಾ? ಇಂತಿಪ್ಪ ಕಾಲದಲ್ಲಿ ಸೌದಿಯಲ್ಲಿ ಯಮಸದೃಶವಾದಂಥ ಮಾಲ್ಗಳಿವೆ. ನೀವೇನು ನಮ್ಮ ಫೋರಮ್ಮು ಇನ್ನೊಂದು ಮತ್ತೊಂದು ಮಾಲ್ ನೋಡಿದಿರಲ್ಲ, ಅದಕ್ಕೆ ಹತ್ತತ್ತು ಪಟ್ಟು ದೊಡ್ಡದಾದಂಥ ಮಾಲ್ಗಳಿವೆ ಕಣ್ರಿ. ವಿಪರೀತ ಅನ್ನೋಂಥ ದೊಡ್ಡ ಮಾಲ್ಗಳು. ಎಲ್ಲ ಮಾಲ್ಗೂ ನೀವು ಹೋಗಂಗಿಲ್ಲ. ಕೆಲವು ಮಾಲ್ಗಳು ದೊಡ್ಡದಾಗಿ ಎಂಟ್ರೆನ್ಸಲ್ಲಿ ಮಾಲ್ ಹೆಸರು ಹಾಕಿರ್ತಾರಲ್ಲ, ಅಷ್ಟೇ ದೊಡ್ಡದಾಗಿ ಹಾಕಿರ್ತಾರೆ, family only. Yes, family only ಅಂತ ಹಾಕಿರ್ತಾರ್ರಿ. ಫ್ಯಾಮಿಲಿ ಇಲ್ಲದೆ ಇದ್ರೆ, ನೀವು ಸಂಸಾರಸ್ಥರಲ್ದೇ ಇದ್ರೆ ಹೋಗಂಗೆ ಇಲ್ಲ. ಪಡ್ಡೆ ಹುಡುಗರು ಬಂದು ಮಾಲ್ ತಿರುಗ್ತಾವಲ್ಲ, ಹ್ಮ್ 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 ಅವೆಲ್ಲ ನೈಚಲೇಗ. ಫ್ಯಾಮಿಲಿ ಅಂದ್ರೆ ನೀವು ಮಕ್ಕಳು, ಅಪ್ಪ ಅಮ್ಮ, ಹೆಂಡತಿ ಮಕ್ಕಳು, ತುಂಬ ಸಂಸಾರ ಹೋಗ್ಬೇಕಲ್ಲಿಗೆ, ಗಂಡ ಹೆಂಡತಿ ಹೋಗ್ಬೇಕಲ್ಲಿಗೆ. ನೀನು ಒಬ್ಬನೇ ಹೋಗ್ತೀನಿ, ಚಾನ್ಸೇ ಇಲ್ಲ. ಈ ಒಬ್ಬನೇ ಹೋಗೋರಿಗೆ ಬೇರೆ ಮಾಲ್ ಇದೆ, ಅದು ಅಷ್ಟೇ ದೊಡ್ಡದಿರುತ್ತೆ, ಅದೇ ಬೇರೆ ಮಾಲ್. ಫ್ಯಾಮಿಲಿಗೆ ಬೇರೆ ಮಾಲ್ ಕಣ್ರಿ ಅಲ್ಲಿ. ಆಶ್ಚರ್ಯ ಅಲ್ವಾ? ಆದ್ರೂ ಸತ್ಯ. ಹಿಂಗೆ ಫ್ರೈಡೆ ನಾನು ಸಾಯಂಕಾಲ ಆಯಿತು, ಎಲ್ಲ ಸುಮ್ಮನೆ ಊರು ಸುತ್ತಾ ಇರಬೇಕಾದ್ರೆ ನನ್ನ ಕಣ್ಣೆದುರಿಗೆ ಇನ್ನೊಂದು ಆಕ್ಸಿಡೆಂಟ್ ಆಯಿತು. ಅಷ್ಟೊಂದು ಈ ಆಕ್ಸಿಡೆಂಟು, ಅದ್ರ ಪ್ರೊಸೀಜರು ಎಲ್ಲ ನನಗೆ ಹಳತಾಗೋಗಿತ್ತು. ಆದರೂ ಕುತೂಹಲ, ಏನು ಮಾಡೋಕ್ಕೇನು ಕೆಲಸ, ಏನು ಕ್ಯಾಮೆ, ನಾಳೆ ಬೆಳಗ್ಗೆ ಸೈಟ್ಗೆ ಹೋಗೋ ತನಕ ಏನು ಕೆಲಸವಿಲ್ಲ, ನೋಡೋಣ ಅಂತ ನಿಂತ್ಕೊಂಡೆ. ಒಂದು ಕಾರಿಂದ ಇಳಿದವನು ನಮ್ಮೂರು ಹುಡುಗನ ಥರ ಕಾಣಿಸ್ತಾ ಇದ್ದ. ಇನ್ನೊಂದು ಕಾರಲ್ಲಿ ಇದ್ದಿದ್ದು ಅರಬ್ಬಿ, ಅಫ್ಕೋರ್ಸ್. ನಾನು ಸ್ವಲ್ಪ ನೋಡ್ತಾ ಇದ್ದೀನಿ. ಬಂದ, ಈಗೇನು ಅವರಿಬ್ಬರಲ್ಲಿ ಒಬ್ರು ಕಾಲ್ ಮಾಡಿದ್ರು, ಪೊಲೀಸ್ ಬಂದ. ಇವನು ನೋಡ್ದ, ನನ್ನ ಊಹೆ ಕರೆಕ್ಟು, ಅವನು ಬೆಂಗಳೂರು ಹುಡುಗ. ಅವನ ಲೈಸೆನ್ಸ್ ನೋಡ್ದ, ಲೈಸೆನ್ಸಲ್ಲಿ ಇಕಾಮ ಅಂತೀವಿ ನಾವು ಅದನ್ನ. ಇಕಾಮ ತೆಗೆದು ನೋಡ್ದ. ಇಕಾಮ ತೆಗೆದು ನೋಡಿದ ತಕ್ಷಣ ಇವನು ಇಂಡಿಯನ್ ಅಂತ ಗೊತ್ತಾಯ್ತು. ತೆಗೆದು ನೋಡ್ದ, ಇವನು ಯಾವ ಊರು? ಬೆಂಗಳೂರು. ಬಿಲೀವ್ ಮೀ, ನೀವು ಇದನ್ನ ನಂಬಲೇಬೇಕು, ಬಿಲೀವ್ ಮೀ. ನಾನು ಈಗಲೇ ಹೇಳಿದ್ನಲ್ಲ, ಇಬ್ರಿಗೂ ಫೈನ್ ಹಾಕ್ತಾರೆ ಅಂತ. ಈ ಬೆಂಗಳೂರು ಫೈನ್ ಹಾಕ್ಲಿಲ್ಲ.
No, you can go ಅಂದ. ಅವನಿಗೂ ಅರ್ಥ ಆಗಲಿಲ್ಲ, ನಾನು ನೋಡ್ತಾ ಇದ್ದ, ನನಗೂ ಅರ್ಥ ಆಗಲಿಲ್ಲ. ಯಾಕಪ್ಪ ಇವನು ಹಿಂಗಂದ, you can go ಅಂದ. ಅವನಂದಿದ್ದು ಕೇಳಿ ನನ್ನ ಹೃದಯ ಕರಗೋಯ್ತು ಕಣ್ರಿ. ನೀವು ಬೆಂಗಳೂರಿನವರು, ಕನ್ನಡಿಗರು ನಿರುಪದ್ರವಿಗಳು, ಕಾನೂನು ಪರಿಪಾಲಕರು, ಎಲ್ಲರನ್ನ ಗೌರವಿಸುವವರು, ನಿಂಪಾಡು ನೀವು ಕೆಲಸ ಮಾಡ್ಕೊಂಡು ಹೋಗೋರು, ಬೇರೆ ದೇಶದವರಂಗೆ ತಂಟೆ ತಕರಾರು ಮಾಡಲ್ಲ ಅಂದ. ಕನ್ನಡದವ್ರಿಗೆ ಮೊದಲ ಆಕ್ಸಿಡೆಂಟ್ಗೆ ಫೈನ್ ಮಾಫಿ, ರೋ ರೋ ಅಂದ್ರೆ ಹೋಗು ಅಂತ, ಫೈನ್ ಮಾಫಿ ರೋ ಅಂದ. ನೋಡ್ರಿ, ಕನ್ನಡಿಗನಾಗಿ ಅವತ್ತೇ ನನಗೆ ಹೆಮ್ಮೆ ಬಂದ್ಬಿಡ್ತು ನನ್ನ ಮೇಲೆ. ಕನ್ನಡಿಗರು ಆಕ್ಸಿಡೆಂಟ್ ಮಾಡಿದ್ರೆ ಮೊದಲನೇ ಫೈನ್ ಮಾಫಿ ಅಂತ ಕಣ್ರಿ, ಇದಕ್ಕೆ ನಾನು ಸಾಕ್ಷಿ ಅದೇ. ಏನ್ ಹೇಳ್ತೀರಾ ನೋಡ್ರಿ, ಕಾಣದ ದೇಶದಲ್ಲಿ ಕನ್ನಡದ ಕಲರವ ಅಂದ್ರೆ ಇದಲ್ವೇನ್ರಿ, ಇದಲ್ವೇನ್ರಿ? ನಮ್ಮನ್ನ ನಾವು ಹೊಗಳ್ಕೊಳ್ಳೋದು ಇದ್ದೇ ಇರುತ್ತೆ. ಮತ್ಯಾರೋ ಕಾಣದ ದೇಶದವನು ನಮ್ಮೂರಿನ ಬಗ್ಗೆ, ನಮ್ಮ ಭಾಷೆ ಬಗ್ಗೆ, ನಮ್ಮ ಜನಗಳ ಭಾವನೆ ಬಗ್ಗೆ, ನಮ್ಮ ಜನಗಳ ನಡವಳಿಕೆ ಬಗ್ಗೆ ಹೊಗಳ್ತಾನೆ ಅಂದ್ರೆ ನಮಗೆಷ್ಟು ರೋಮಾಂಚನ ರೀ, ನಮಗೆಷ್ಟು ರೋಮಾಂಚನ. ಅವತ್ತು ಡಬಲ್ ಊಟ ಮಾಡಿದೆ ನಾನು. ಹೇಳ್ಕೊಳಕ್ ಯಾರು ನಮ್ಮ ಕನ್ನಡದವರಿಲ್ಲ, ನನ್ಗೆ ಬಾಯಿ ಕಡಿತಾ ಇತ್ತು, ಹೇಳ್ಕೋಬೇಕು ಯಾರ ಹತ್ರ ಇದಾನ ಅಂತ, ಯಾರೂ ಇಲ್ಲ ಅಲ್ಲಿ. ಆ ಖುಷಿಗೆ ಬೆಲೆ ಕಟ್ಟಕ್ಕಾಗದೆ ಹೋಯ್ತು ಕಣ್ರಿ ನನಗೆ. ಅಂಥ ಖುಷಿ ಪಟ್ಟಂತ ವಿಚಾರ ಅದು. ಎಂತೆಂಥ ಹೃದಯಂಗಮ ಕ್ಷಣಗಳಿಗೆ ನಾನು ಸಾಕ್ಷಿಯಾಗಿದ್ದೀನಿ ದೂರದ ದೇಶಗಳಲ್ಲಿ. ಆಯ್ತಾ? ಇದಕ್ಕೆ ಸೇರಿದಂಗೆ ಇನ್ನೂ ಒಂದು ಹೇಳ್ತೀನಿ ಇವತ್ತು, ಕೇಳ್ಕೊಳ್ರಿ. ಸಾಧಾರಣವಾಗಿ ನಾನು ಎಲ್ಲ ರೆಸ್ಟೋರೆಂಟ್ಗಳಿಗೂ ಹೋಗ್ತೀನಿ, ಪಾಕಿಸ್ತಾನಿ, ಬಾಂಗ್ಲಾದೇಶಿ, ಮೆಕ್ಸಿಕನ್ನು, ಅರಬ್ಬಿ, ಎಲ್ಲ ರೆಸ್ಟೋರೆಂಟ್ಗಳು. ಒಬ್ಬೊಬ್ರದ್ದು ಒಂದೊಂದು ಸ್ವಾದ, ಒಬ್ಬೊಬ್ರದ್ದು ಒಂದೊಂದು ರುಚಿ ಅಲ್ವಾ? ಹೀಗೆ ಒಂದಿನ ಪಾಕಿಸ್ತಾನಿ ರೆಸ್ಟೋರೆಂಟಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಅವರು ಎಲ್ಲ ನನ್ನ ಗೆಳೆಯರೇ, ಎಲ್ಲರೂ ಗೆಳೆಯರೇ. ಮಾತಾಡ್ತಾ ಮಾತಾಡ್ತಾ ಇಂಡಿಯನ್ ಅಂತ ಗೊತ್ತು, ಎಲ್ಲಿಂದ ಬಂದೆ ನೀನು, ಭಾರತದಲ್ಲಿ ಎಲ್ಲಿಂದ ಬಂದೆ ಅಂತ ಕೇಳ್ದ ಅವನು. ನಾನು ಬೆಂಗಳೂರು ಅಂತಂದೆ. ಅಲ್ಲಷ್ಟು ಜನ ಊಟ ಮಾಡ್ತಾ ಇದ್ದವ್ರು ಒಂದ್ಸಲಿ ತಿರುಗಿ ನನ್ನನ್ನು ನೋಡಿದ್ರು. ಏನಂದೆ ಅಂದ್ರು. ಬೆಂಗಳೂರಿಂದ ಬಂದಿದ್ದೀನಿ ನಾನು. ಆ ಕೇಳಿದವನು ನಕ್ದ ಹಿಂಗೆ ಕೈ ತೋರಿಸ್ಕೊಂಡು ಮೂದಲಿಸ್ತಾನೆ ನನ್ನ. ನಾನೇನು ಲೇ, ನಾವು ಪಾಕಿಸ್ತಾನದ ಜನ ನಮ್ಮ ಜೀವನದಲ್ಲಿ ಒಂದು ಸಾಲಿ ಬೆಂಗಳೂರನ್ನ ನೋಡಬೇಕು ಅಂತ ಕನವರಿಸ್ತಾ ಇದ್ದೀವೋ, ನಮ್ಮ ಜೀವನದಲ್ಲಿ ಒಂದೇ ಒಂದ್ಸಲ ಬೆಂಗಳೂರು ನೋಡ್ಬೇಕು ಅಂತ ಕನವರಿಸ್ತಾ ಇದೀವೋ, ನೀನ್ ಯಾರೋ ಮುಟ್ಟಾಳ ಅಂತ ಊರು ಬಿಟ್ಟು ಬಂದಿದ್ಯಾ ಅಂದ್ಬಿಟ್ಟ. ನೀನ್ ಯಾರಲೇ ಅಂತ ಊರು ಬಿಟ್ಟು ಬಂದಿದ್ಯಾ ಅಂದ್ಬಿಟ್ಟಾಗ ನನಗೊಂದು ಕ್ಷಣ ಅಳುನೇ ಬಂದ್ಬಿಡ್ತು. ಮನೆಯವರೆಲ್ಲ ನೆನಪಾಗ್ಬಿಟ್ರು ಅವ್ನು ಹೇಳಿದ್ ಕೇಳಿಕಂಡ್ರೆ.
ನೋಡಿ, ನಮ್ಮ ಊರಿನ ಬೆಲೆ ಎಲ್ಲೋ ಹೋದಾಗ್ಲೇ ಕಣ್ರಿ ನಮಗೆ ಗೊತ್ತಾಗೋದು. ಊರು ಬಿಟ್ಟು ಹೋಗ್ಬೇಕು, ಆಗ ನೋಡಿದಾಗ ಅಯ್ಯಯ್ಯೋ ಈ ಊರು ಬಿಟ್ಟು ಬಂದ ಅನ್ಸ್ಬೇಕು ನಮಗೆ. ಭಾವನೆಗಳ ತಾಕ್ಲಾಟ ಅದೊಂದು ಸಾಗರ ಕಣ್ರಿ. ಅಲ್ಲಿ ಹೋಗಿದ್ದಕ್ಕೆ ಖುಷಿ ಪಡಬೇಕು, ಜಾಸ್ತಿ ಸಂಬಳ ತಗೊಂಡು ಖುಷಿ ಪಡಬೇಕು, ಊರು ಬಿಟ್ಟು ಬಂದಿದ್ದಕ್ಕೆ ಬೇಜಾರಾಗಬೇಕು, ಎಂಥ ಊರು ಬಿಟ್ಟು ಬಂದಲ್ಲ ಅಂತ ವಿಷಾದ ಪಡಬೇಕು. ಎಲ್ಲ ಮಿಶ್ರ ಭಾವನೆಗಳು ಒಂದಕ್ಕೊಂದು ಒಂದಕ್ಕೊಂದು ಡಿಕ್ಕಿ ಹೊಡಿತಾ ಇರುತ್ತೆ. ಅದು ನಿಂತವರು ಸೇರ್ಕೊಂಡು ಇನ್ನೂ ನೂಗ್ತಾ ಇರ್ತಾರೆ. ಹಂಗ ಅನ್ನದವನು. ನಾವು ಏನಪ್ಪ ಬೆಂಗಳೂರು ನೋಡ್ಬೇಕು ಅಂತ ಹಮ್ ತಡಪ್ ರಹಾ ಅಂದವನು. ಹಮ್ ತಡಪ್ ರಹಾ ಯಾರ್, ತೂ ಕ್ಯೂ ಛೋಡ್ಕೆ ಆಯಾ, ಅರೆ ಯಾರ್. ಅವನ್ ಸಂಕಟ ನೋಡಿ ನನಗೆ ಸಂಕಟ ಆಗ್ಬಿಡ್ತು ನೋಡ್ರಿ. ಹಾ, ಜೀವನ ಅನ್ನೋದು ಎಲ್ಲೆಲ್ಲೋ ಕರ್ಕೊಂಡೋಗುತ್ತೆ ನಮ್ಮನ್ನ. ಅಲ್ಕೆಮಿಸ್ಟ್ ಅಂತ ಒಂದು ಕಾದಂಬರಿ ಓದಿದ್ದೀರಾ? ಓದ್ರಿ ನೀವು. ಜೀವನ ಕಣ್ರಿ, ಬದುಕು ಅದು ಎಲ್ಲೆಲ್ಲೋ ಕರ್ಕೊಂಡು ಹೋಗುತ್ತೆ. ಬದುಕು ಎಲ್ಲೆಲ್ಲೋ ಕರ್ಕೊಂಡೋಗಿ ವಾಪಸ್ ಇಲ್ಲಿಗೆ ಕರ್ಕೊಂಬರುತ್ತೆ. ಶ್ರೀರಾಮ ರಾವಣನ ಸಂಹಾರ ಆದ್ಮೇಲೆ ವಿಭೀಷಣ ಬಂದು ಶ್ರೀರಾಮನನ್ನು ಕೇಳ್ಕೊಳ್ತಾನೆ, ಪ್ರಭೋ ನಿನ್ನಂಥ ಪ್ರಭುವನ್ನು ನಾವು ಇಲ್ಲಿವರೆಗೆ ಕಾಣಲಿಲ್ಲ, ನೀನೇ ಈ ಲಂಕೆಯನ್ನು ಆಳಮ್ಮ, ನಮ್ಮ ಕೈಲಾಗೋದಿಲ್ಲ, ನಾವೆಲ್ಲ ನಿನ್ನ ಪಾದ ಸೇವಕರಾಗಿ ಸೇವೆ ಮಾಡ್ಕೊಂಡಿರ್ತೀವಿ, ರಾಮಚಂದ್ರ ನೀನೇ ಲಂಕೆಯನ್ನು ಆಳಯ್ಯ. <laughs> ಶ್ರೀರಾಮಚಂದ್ರ ನಗ್ತಾನೆ ಆಗ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನೋಡ್ರಿ, ಜನನಿ ಜನ್ಮಭೂಮಿಶ್ಚ, ಜನನಿ ಹೆತ್ತ ತಾಯಿ, ಜನ್ಮಭೂಮಿ ನಾ ಹೆತ್ತ, ನಾನು ನೆಲಕ್ಕೆ ಬಿದ್ದ ನೆಲ, ಆ ಮಣ್ಣು ಸ್ವರ್ಗಾದಪಿ ಗರೀಯಸಿ, ಸ್ವರ್ಗಕ್ಕಿಂತ ಮಿಗಿಲು. ಎಂಥದ್ದನ್ನು ಹೇಳ್ಕೊಟ್ಟಾರೆ ರಾಮ ಅಲ್ವೇನ್ರಿ? ಇದೆಲ್ಲ ನಮಗೆ ಇದರ ಗಾಢವಾದ ಅರ್ಥ ಗೊತ್ತಾಗ್ಬೇಕು ಅಂದ್ರೆ ನಾವು 5-6 ಸಾವಿರ ಕಿಲೋಮೀಟರ್ ಹೋಗ್ಬೇಕಾಯ್ತು ಕಣ್ರಿ. ನಿಮ್ಗೆ ಇಲ್ಲಿದ್ರೆ ಗೊತ್ತಾಗಲ್ಲ. ಊರು ಬಿಡ್ಬೇಕು ನೀವು, ಊರು ಬಿಡ್ಬೇಕು ನೀವು, ಊರು ಬಿಟ್ಟು ಹೋಗ್ಬೇಕು, ನಿಮ್ಮೂರನ್ನ ಬಿಟ್ಟು ಹೋಗ್ಬೇಕು, ಕೂತ್ಕೋಬೇಕು ಒಬ್ಬನೇ, ಊಟ ಮಾಡ್ಬೇಕು ಒಬ್ಬನೇ. ಆಗ ಸಂಕಟ ಅನ್ನೋದಿದೆಯಲ್ಲ, ಅದರ ನಿಜವಾದ ಅರ್ಥ ನಿಮಗೆ ಗೊತ್ತಾಗುತ್ತೆ. ಅಂಥದನ್ನೆಲ್ಲ ಇವ್ರು ತೋರಿಸಿದ್ರು ನನಗೆ. ಅಷ್ಟೇ ಸ್ನೇಹ ಭಾವವನ್ನು ಕೊಟ್ಟರು ನನಗೆ. ಎಷ್ಟು ವಿಶಾಲವಾದಂಥ ದೇಶ, ಅಷ್ಟೇ ವಿಶಾಲವಾದಂಥ ಭಾವನೆಗಳು, ವಿಶಾಲವಾದಂಥ ಅನುಭವ ಕಣ್ರಿ. ಒಂದೇ ಗುಕ್ಕಿನಲ್ಲಿ ಮುಗಿಯಲಾರದಂಥದ್ದು.